ತ್ರಿವಿಕ್ರಮ ರಮ್ಮರು ಒಂದು ಮಾತು ಹೇಳ್ತಿದ್ರು, ಹನುಮಂತು ಏನಂತ ಆಟ ಆಡಲಿಲ್ಲ ಅಂತ. ಮಂಜು ಅವರ ಅಪ್ಪಾಜಿನ ಅಂತೀರು, ಹನುಮಂತ ಏನಂತ ಆಟ ಆಡಲಿಲ್ಲ, ಬರೀ ಹಾಡು ಹೇಳ್ಕೊಂಡೆ ಗೆದ್ದುಬಿಟ್ಟ, ಅವ್ರು ಬಂದು ಬೇರೆ ಗೆಲ್ಲಬೇಕಿತ್ತು ಅಂತ ತ್ರಿವಿಕ್ರಮ ಅಮ್ಮ ಅಂತಿದ್ರು. ನಿಮಗೆ ನಂಗೆ ಅನಿಸಿದ್ಯಾ ಬರೀ ಹಾಡು ಹೇಳ್ಕೊಂಡು ಗೆದ್ದಿದ್ದೀನಿ ಅಂತ, ಅಥವಾ ಆಟ ಆಡಿ ಗೆದ್ದಿದ್ದೀರಾ ನೀವು? ಈಗ ಭಾಳ ಜನ ಏನಂತಾರೆ ಹನುಮಂತ ಅವ್ರಿಗೆ ಸುದೀಪ್ ಸರ್ ಒಂದು ವಾರ್ನಿಂಗ್ ಕೊಡ್ತಾರೆ, ಹನುಮಂತು ನೀನು ಎಷ್ಟೇ ಒಟ್ಟು ಬರ್ತಾರೆ ಹೊರಗಡೆ ಕಳಿಸ್ಬಿಡ್ತೀನಿ ಅಂತ ಯಾವುದೋ ಒಂದು ವಿಚಾರಕ್ಕೆ. ಅದಾದಮೇಲೆ ಉತ್ತರ ಕರ್ನಾಟಕ ಜನ ಹನುಮಂತಗೆ ಭಾಳ ಬೆನ್ನಿ ನಿಂತ್ಕೊಂಡ್ರು ಅಂತೇಳಿ, ನಿಜಾನ ಅದು?
ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ಲ.
ಈಗ ಅಲ್ಲಿ ಒಳಗಡೆ ಹೋದ್ಮೇಲೆ ಲವ್ ಮ್ಯಾಟ್ರ್ ತುಂಬ ಬಂದು ನಿಮ್ದು ಯಾವ್ದೋ ಅತ್ತೆ ಮಗಳು ಲವ್ ಮಾಡ್ತೀರಾ ಅಥವಾ ಯಾವ ಹುಡುಗಿ ಲವ್ ಮಾಡ್ತೀರಿ ಏನು ಅಂತ ಹೇಳಿ, ಯಾರು ಲವ್ ಮಾಡ್ತೀರಿ? ನಿಜ ಲವ್ ಮಾಡ್ತೀರಾ ಅಥವಾ ಕರೆನಾ ಸುಳ್ಳ ಅದು? ಇದು ದೋಸ್ತನ ಅನುಭವ ಹೆಂಗಿತ್ತು ಅಲ್ಲಿ ಒಳಗಡೆ?
ಏನೇನೋ ಅಂತಿದ್ದ, ಹೇಳ್ಕೊಡ್ತಿದ್ದ.
ಹಾಯ್ ಹಲೋ ವೀಕ್ಷಕರೇ, ನನ್ನ ಜೊತೆ ಇವತ್ತು Bigg Boss winner Hanumantu Lambani ಅವರಿದ್ದಾರೆ. ಸೊ ಮೂರು ತಿಂಗಳ ಬಳಿಕ ಅವರು ತಮ್ಮ ತವರೂರಿಗೆ ಬಂದರೆ ನಾನು ಅವ್ರನ್ನ ಇಂಟರ್ವ್ಯೂ ಮಾಡ್ತೀನಿ. ಬಿಗ್ ಬಾಸ್ ಹೇಗಿತ್ತು, ಬಿಗ್ ಬಾಸ್ ಜರ್ನಿ ಹೇಗಿತ್ತು, ಅದ್ರ ಬಗ್ಗೆ ನಾನು ಹನುಮಂತ ಅವ್ರ ಜೊತೆ ಮಾತಾಡ್ತೀನಿ. ಹನುಮಂತ ಅವರೇ, ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್ ನಿಮಗೆ.
ನಿಮಗೂ ಧನ್ಯವಾದಗಳು ರೀ. ಬೆನ್ನೆತ್ತಿ ಹಿಡಿದು ಗಾಡ್ಯಾಗ ಕುಂದ್ರಿಸಿ ವಿಡಿಯೋ ಮಾಡಾಕತ್ತೀರಿ, ನಿಮಗೂ ಧನ್ಯವಾದಗಳು. ಆರಾಮದೀನಿ, ನೀವು ಆರಾಮದಿರಿ?
ಆರಾಮಿದ್ದೀನಿ ಹನುಮಂತ. ಈಗ ಏನು ಅನ್ನಿಸ್ತು ಮೂರು ತಿಂಗಳಿದ್ರಿ ಬಿಗ್ ಬಾಸ್ ಮನೆ ಒಳಗಡೆ, ಏನು ಅನ್ನಿಸ್ತು? ಈ ಮನೆಗೂ ಆ ಮನೆ, ನಿಮ್ಮ ಮನೆಗೂ ಆ ಮನೆಗೆ ಏನು ಅನ್ನಿಸ್ತು?
ಆ ಮನೆಗೂ ಈ ಮನೆಗೂ ಭಾರಿ ಇದೈತ್ರಿ. ಯಾಕಂದ್ರೆ ಅಲ್ಲಿ ಮೂರು ತಿಂಗಳ ಒಂದು ಹತ್ರ ಇರ್ಬೇಕು. ಅಲ್ಲಿ ಇದು ವಾತಾವರಣ ಬೇರೆ.
ಹ್ಞೂ
ಅಂದ್ರೆ ಅಲ್ಲಿ ಜೀವನದ ಪಾಠ ಕಲಿಯಂಥದ್ದು ಅದು ಶಾಲೆ ಇದ್ದಂಗೆ ರೀ, ಒಂದು ದೇವ್ರ ಗುಡಿ ಇದ್ದಂಗೆ ಬಿಗ್ ಬಾಸ್ ಮನೆ ಅಂದ್ರೆ.
ಹಾಂ
ಭಾರಿ ಖುಷಿ ಆಯ್ತು ರೀ ಅಲ್ಲಿ ಹೋಗಿದ್ದಕ್ಕೆ. ನಾನು ಮೂರು ತಿಂಗಳು ಇರ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ.
ಹ್ಞೂ
ಏನೋ ನಮ್ಮ ದೋಸ್ತನ ಕೂಡ್ ಕೂಡಿ ಮೂರು ತಿಂಗಳು
ಹೆಂಗೆ ಹೆಂಗಿತ್ತು ನಿಮ್ಮದು ದೋಸ್ತನ ಅನುಭವ ಹೆಂಗಿತ್ತು ಅಲ್ಲಿ ಒಳಗಡೆ?
ಆ ದೋಸ್ತ ನಾವು ಫುಲ್ ಆರಾಮಿದ್ವಿ ರೀ.
ಹಾಂ.
ದೋಸ್ತಾನು ಒಳ್ಳೆಯ ಮನಸ್ಸಿದ್ರು, ಅವಂದು ನಮ್ಮದು ಕೂಡಿ ಒಳ್ಳೆ ಬಾಂಧವ್ಯ ಐತ್ರಿ. ಹಂಗಾಗಿ ದೋಸ್ತ ನಾವು ಕೂಡ ಮೂರು ತಿಂಗಳ ಇದ್ದೆ.
ಈಗ ಈಗ ದೋಸ್ತನ ಆ ಕಡೆ ಈ ಕರಾವಳಿಯವರಿಗೆ ಭಾಷೆ, ಕರಾವಳಿ ಭಾಷೆನೂ ಉತ್ತರ ಕರ್ನಾಟಕ ಭಾಷೆ ಬೇರೆ ಬೇರೆ ಆಕತಿ, ಹೆಂಗೆ ಹೊಂದಾಣಿಕೆ ಆಯ್ತು ನಿಮಗೂ ಅವ್ರಿಗೂ ಅಂತ?
ಆ ನಮ್ಮ ದೋಸ್ತ ಒಳ್ಳೆ ಕಲಾವಿದ ರೀ.
ಹಾಂ
ಅವರು ಭಾರಿ ಚೆನ್ನಾಗಿ ಆ್ಯಕ್ಟಿಂಗು ಭಾರಿ ಕಲ್ತಾರ. ಅವರು ಕಲೆ, ಅವರು ನಮ್ಮ ಉತ್ತರ ಕನ್ನಡ ಭಾಷೆ ಕಲಿಯೋದು ಭಾರಿ ಆಸೆ ಅವ್ರಿಗೆ.
ಹಾಂ.
ನಾನು ಅವಾಗವಾಗ ಹೇಳ್ಕೊಡ್ತಿದ್ದೆ, ನನಗೆ ಅವ್ರ ಭಾಷೆ ಹೇಳ್ಕೊಡ್ತಿದ್ದ.
ಏನು ಅವ್ರ ಭಾಷೆ ಏನೋ ಕಲ್ತಿದ್ರ? ಅವ್ರ ಭಾಷೆ ಕರಾವಳಿ ಭಾಷೆ ತುಳು ಏನೋ ಕಲ್ತಿದ್ರಿ?
ಎಂತ ಎಂತ ಏನೇನೋ ಅಂತಿದ್ದ, ಹೇಳ್ಕೊಡ್ತಿದ್ದ.
ಹಾಂ
ನಾನೆಲ್ಲ ಅವ ಅವ ಕಲಿತಿದ್ದ.
ಹಾಂ ಹಾಂ.
ನನ್ನ ಕಡೆ ಉತ್ತರ ಕನ್ನಡ ಭಾಷೆನ ಜಾಸ್ತಿ ಮಾತಾಡ್ತಿದ್ದ.
ನೀವು ಏನು ಉತ್ತರ ಕನ್ನಡ ಭಾಷೆ ಏನು ಕಲ್ಸಿದ್ರಿ ಅವರಿಗೆ?
ಅದ ನಾ ಮಾತಾಡೋದು ನೋಡಿ ಅವನು ಮಾತಾಡೋದು ಕಲ್ತ.
ಅದೇ ನಿಮ್ಮ ಅವನವನು ಹಿಂಗೈತಿ ಹೆಂಗೈತಿ ಅಂತೇಳಿ. ಹಾಂ ಹಾಂ.
ಹಂಗಿಲ್ಲ, ಒಳ್ಳೆ ದೋಸ್ತ ಪಾಪ, ಒಳ್ಳೆ.
ಏನು ಮನೆ ಒಳಗಡೆ ಈಗ ತ್ರಿವಿಕ್ರಮು ರಜತ್ ಅವರೆಲ್ಲ ತುಂಬ ಟಫ್ ಕಂಟೆಸ್ಟೆಂಟ್ ಇದ್ದಾರೆ, ಹೆಂಗೆ ನಿಮಗೆ?
ಹಾಂ, ಇದ್ರು ರೀ ಅವ್ರ ಆಟ ಅವ್ರು ಆಡ್ತಿದ್ರು ಪಾಪ. ಅವರು ಆಟದಾಗಷ್ಟೇ ಇದ್ದಿದ್ರು ರೀ, ಆದ್ರೆ ಮನ್ಸಿಂದ ಭಾರಿ ಒಳ್ಳೆಯವ್ರು ಅವರು ಪಾಪ.
ಹಾಂ, ಮನಸ್ಸು ಒಳ್ಳೆಯವರೆಲ್ಲ.
ಭಾರಿ ನನಗೆಲ್ಲ ಭಾರಿ ಆಟದಾಗಾಗಲಿ, ಹೇಳ್ಕೊಡೋದ್ರಾಗಲಿ, ಎಲ್ಲರ ತಪ್ಪಿದಾಗಲಿ ಎಲ್ಲ ತಿದ್ದಿ ಹೇಳ್ತಿದ್ರು ರೀ. ಅಂಥ ಒಳ್ಳೆಯ ಗುಣಗಳು ಇದ್ದು ರೀ. ಆದ್ರೆ ಆಟ ಅಂದಾಗ, ಆ ಮಾತು ಅಂದಾಗ ಮಾತಾಡ್ತಿದ್ವಿ, ಏ ಸ್ವಲ್ಪ ಜಗಳ ಆಡ್ತಿದ್ವಿ, ಹಂಗೆ ಹಿಂಗೆ ಮಾಡ್ತಿದ್ರು ಮನ್ಯಾಗ. ಆದ್ರೆ ಆಟ ಇಲ್ದಾಗ ಮತ್ತೆ ನಾವೆಲ್ಲರೂ ಇನ್ನೂ ಒಂದೇ ಇರ್ತಿದ್ವಿ. ಭಾರಿ ಚೆನ್ನಾಗಿತ್ತು, ಭಾರಿ.
ಈಗ ಭಾಳ ಜನ ಏನಂತಾರೆ ಹನುಮಂತ ಅವ್ರಿಗೆ ಸುದೀಪ್ ಸರ್ ಒಂದು ವಾರ್ನಿಂಗ್ ಕೊಡ್ತಾರೆ, ಹನುಮಂತು ನೀನು ಎಷ್ಟೇ ಒಟ್ಟು ಬರ್ತಾರೆ ಹೊರಗಡೆ ಕಳಿಸ್ಬಿಡ್ತೀನಿ ಅಂತ ಯಾವುದೋ ಒಂದು ವಿಚಾರಕ್ಕೆ.
ಹಾಂ.
ಅದಾದಮೇಲೆ ಉತ್ತರ ಕರ್ನಾಟಕ ಜನ ಹನುಮಂತಗೆ ಭಾಳ ಬೆನ್ನಿ ನಿಂತ್ಕೊಂಡ್ರು ಅಂತೇಳಿ, ನಿಜನಾ ಅದು?
ನನಗೆ ಇಲ್ಲಿ ಹೊರಗಲ್ದ ಅಷ್ಟು ಗೊತ್ತಿದ್ದಿಲ್ಲ ರೀ. ನನಗೆ ಸುದೀಪ್ ಸರ್ ಹಾಂ ನನಗೆ ಹಂಗೆ ಅನ್ನಿಸ್ಲಿಲ್ಲ.
ಹಾಂ.
ಹಂಗೆ ಅಂದ್ರೆ ನಾವು ಏನಾರು ತಪ್ಪು ಮಾಡಿದಾಗ ನನಗೆ ಒಬ್ಬವಂಗಲ್ಲ ಎಲ್ಲರಿಗೂ ಅವರು ಅವ್ರು ಏನು ಹೇಳ್ಬೇಕು ಅದನ್ನು ಹೇಳೇ ಹೇಳ್ತಾರೆ ರೀ. ಅದು ನನಗೆ ಆ ಥರ ನಂಗೆ ಅನ್ಸಿದ್ದಿಲ್ಲ, ಹಂಗೇನು ಅನ್ಸಿ
ಈಗ ಅಲ್ಲಿ ಒಳ ಒಳಗಡೆ ಈ ತ್ರಿವಿಕ್ರಮು ರಜತು ಎಲ್ಲ ಬರೀ ಹುಡುಗಿರಿಂದ ಬಿದ್ದು ಶೋಕಿ ಮಾಡ್ಕೊಂಡು ಹೋದ್ರು, ಹನುಮಂತು ಅಣ್ಣ ಅಕ್ಕ ಅಣ್ಣ ಅಕ್ಕ ಅನ್ಕೊಂಡು ಟ್ರೋಫಿನ ಗೆದ್ಕೊಂಡ್ಬಂದ್ಬಿಟ್ರು ಅಂತ.
ಏ ಹಾಗೇನಿಲ್ಲ ರೀ. ಅವರು ಅಣ್ಣಾರ ಅವರು ಅವ್ರು ಹೆಂಗಿದ್ರು ಹಂಗೆ ನಾನು ಹಂಗಿದ್ದೆ ಹಿಂಗೆ. ನಾನು ಚಲೋ ಆಟ
ಈಗ ಭಾಳ ಜನ ಹನುಮಂತು ಡೌಟ್ ಏನು ಗೊತ್ತಾ, ಹನುಮಂತು ಭಾಳ ಶಾಣೆ ಇದ್ದಾನೆ, ಆದರೆ ಶಾಣೆ ಇಲ್ಲ ಅನ್ನೋ ರೀತಿ ನಡ್ಕೊಂತಾನೆ ಅಂತೇಳಿ.
ಏ ಹಾಗೇನಿಲ್ಲ ರೀ. ನಾನು ಚಲೋ ಆಟ ಆಡೀನಿ ಬಿಗ್ ಬಾಸ್ ಮನ್ಯಾಗ.
ಅಲ್ಲ, ನಿಮ್ಮ ನಿಮ್ಮ ಆಟದ ಬಗ್ಗೆ ಎರಡು ಮಾತಿಲ್ಲ, ಹನುಮಂತು ತುಂಬ ಚೆನ್ನಾಗಿ ಆಡಿದ್ದಾರೆ, ತುಂಬ ಶಾಣೆ ಇದ್ದಾರೆ, ಆದರೆ ಶಾಣೆತನ ತೋರಿಸಲ್ಲ, ತುಂಬ ಅಮಾಯಕ ಇದ್ದಂಗೆ ಇರ್ತಾರೆ ಅಂತ.
ಹ್ಞೂ
ನಿಜ ಅಮಾಯಕರ ಶಾಣೆ ಇದ್ದೀರಾ ಇಲ್ಲ?
ಏ ಹಾಗೇನಿಲ್ಲ ಅಣ್ಣ, ನಾ ಇರಂಗೆ ಆದೀನಿ, ಹಂಗೇನಿಲ್ಲ, ಇರಂಗೆ ಆದೀನಿ ಅಷ್ಟೇ, ಮತ್ತೇನು.
ಇರಂಗಿದ್ ಇರಂಗಿದ್ದೀರಿ. ಹ್ಞೂ. ಈಗ ಮೊದಲೆಲ್ಲ ಭಾಳ ಭಾಳ ರಿಯಾಲಿಟಿ ಶೋಗೆಲ್ಲ ಹೋಗಿದ್ರಿ, ಜೀ ಕನ್ನಡದಲ್ಲಿ ತುಂಬ ರಿಯಾಲಿಟಿ ಶೋಗಳೆಲ್ಲ ನೋಡಿದ್ರಿ, ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿ ಬಂದ್ರಿ, ಒಳ್ಳೊಳ್ಳೆ ಕಂಟೆಸ್ಟೆಂಟ್ ಜೊತೆಗಿದ್ರಿ. ಅದಕ್ಕೂ ಇದಕ್ಕೂ ಏನು ಅನ್ಸುತ್ತೆ ನೀವು ಆ ರಿಯಾಲಿಟಿ ಶೋಗೂ ಈ ರಿಯಾಲಿಟಿ ಶೋಗೂ ಏನು ಅನ್ಸುತ್ತೆ?
ಹಾಂ, ರಿಯಾಲಿಟಿ ಶೋ ಅಂದ್ರೆ ಬೇರೆ ಬೇರೆ ಇರ್ತಾವೆ ರೀ. ನಿಮ್ಗೆ ಹಾಡೋದಂದ್ರೆ ಹಾಡು ಅಷ್ಟು ಇರ್ತೈತಿ.
ಹ್ಞೂ.
ಆದ್ರೆ ನಾವು ಇಲ್ಲಿ ಹೊರಗೆಲ್ಲ ಇರ್ತಿದ್ವಿ. ಅಲ್ಲಿ ಬಿಗ್ ಬಾಸ್ ಮನ್ಯಾಗ ಹಂಗಿಲ್ಲ. ಮೂರು ತಿಂಗಳು ಹೋದ್ರೆ ಯಾರು ಹೊರಗೆ ಸತ್ತಾರ ಅನ್ನೋದು ಗೊತ್ತಾಗಲ್ಲ, ಆದಾರ ಅನ್ನೋದು ಗೊತ್ತಾಗಲ್ಲ.
ಹಾಂ.
ಅದು ಬೇರೆ ರೀ ಅದು. ಆ ಆ ಬಿಗ್ ಬಾಸ್ ಶೋನೇ ಬೇರೆ ರೀ.
ಈಗ ಅಲ್ಲಿ ಒಳಗಡೆ ಹೋದ್ಮೇಲೆ ಲವ್ ಮ್ಯಾಟ್ರ್ ತುಂಬ ಬಂದು ನಿಮ್ದು ಯಾವ್ದೋ ಅತ್ತೆ ಮಗಳು ಲವ್ ಮಾಡ್ತೀರಾ ಅಥವಾ ಯಾವ ಹುಡುಗಿ ಲವ್ ಮಾಡ್ತೀರಿ ಏನು ಅಂತಂದು ಏನು ಯಾರು ಲವ್ ಮಾಡ್ತೀರಿ? ನಿಜ ಲವ್ ಮಾಡ್ತೀರಾ ಅಥವಾ ಕರೆನಾ ಸುಳ್ಳ ಅದು?
ಇಲ್ಲ, ಹೇಳ್ತೀನಿ, ಮದ್ವೆ ಮಾ ಮದ್ವೆಗೆ ಎಲ್ಲ ಹೇಳ್ತೀನಿ, ಹಾಗೇನಿಲ್ಲ.
ಏ ಎಲ್ಲರೂ ಕರೀತೀರಿ ಮದುವೆಗೆ.
ಮ ಕರಿತೀನಿ, ಮದ್ವೆಗೆ ಕರಿತೀನಿ.
ಈಗ ಅಲ್ಲಿ ಒಳಗಡೆ ನಿಮಗೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ರಲ್ಲ, ಈಗ ಐವತ್ತು ಲಕ್ಷ ರೂಪಾಯಿ ಗೆದ್ದಿದ್ರಿ ಅಂತಂದು ಹೇಳ್ಬಿಟ್ರೆ ಹಣ ಎಲ್ಲ ಬ- ಸಂಪೂರ್ಣ ಬಂತ ಅಥವಾ ಏನೋ ಬರೋವಾಗಿದೆಯಾ?
ಇಲ್ಲ, ಇನ್ನು ಈಗ ಬಂದು ನಾಲ್ಕು ದಿನ ಆತಲ್ಲ ಮುಗಿದ.
ಹ್ಞೂ.
ಅಲ್ಲಿ ಇನ್ನೂ ಅವರು ಜಿ ಕಲರ್ಸ್ ಕನ್ನಡದವ್ರು ಅವರೆಲ್ಲ ಅವರೇ ಇದು ಮಾಡ್ತಾರೆ.
ಏನು ಏನು ಈಗ ನಿಮ್ಗೆ ಗೆಲ್ಸಿರೋ ಐದೂವರೆ ಕೋಟಿ ಓಟ್ ಹಾಕಿದಾರೆ, ಸುಮಾರು ಸರಿ ಸುಮಾರು ಒಂದು ಐದೂವರೆ ಲಕ್ಷ ಜನ ನಿಮ್ಗೆ ಓಟ್ ಹಾಕಿದ್ದಾರೆ, ಏನು ಹೇಳ್ತೀರಾ ಜನಗಳಿಗೆ?
ಅದು ನಾನು ನನಗಿಷ್ಟು ಐದೂವರೆ ಕೋಟಿ ಓಟ್ ಬೀಳ್ತೈತೆ ಅನ್ನೋದು ನಾನು ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ಲ. ಅದು ನನಗೆ ಬಿದ್ದೈತೆ ಅಂದು ನನಗೆ ನಂಬಾಕ ಆಗಿದ್ದಿಲ್ಲ ರೀ ಒಳಗಿದ್ದಾಗ. ಹೊರಗೆ ಬಂದಾಗ ಒಳಗಂದ ಒಳಗಿದ್ದಾಗ ಸುದೀಪ್ ಸರ್ ಅಂದರು, ಐದು ಐದೂವರೆ ಕೋಟಿ ಓಟ್ ಬಿದ್ದವು, ಗೆದ್ದವ್ರು ಯಾರು ಅನ್ನೋದು ಗೊತ್ತಾಕೈತೆ ಅಂತಂದಾಗ, ಅಯ್ಯೋ ನಮಗೆ ಎಲ್ಲಿ ಬಿದ್ದಿರ್ಬೇಕು ಬಿಡ್ರಿ ಸರ್, ನಾವು ಮನಸ್ಸಿನಾಗ ಅನ್ಕೊಂಡಿದ್ದೆ. ಅದು ಹೊರಗೆ ಬಂದು ನೋಡಿದ್ರೆ ನನಗೆ ಬಿದ್ದಿತ್ತು ರೀ. ಭಾರಿ ಖುಷಿ ಆಯ್ತು. ಅಂದ್ರೆ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ನನ್ನ ಆಟವನ್ನು ನೋಡಿ, ನಾ ಇರೋದನ್ನು ಅಲ್ಲಿ ಮನ್ಯಾಗಿದ್ದು ಇರೋದನ್ನು ನೋಡಿ ಮೆಚ್ಚಿ ಐದೂವರೆ ಕೋಟಿ ಓಟ್ನ ಹಾಕಿ ನನಗೆ ಗೆಲ್ಸ್ಯಾರ. ಇದು ನನ್ನ ಗೆಲುವಲ್ಲ ರೀ, ಇಡೀ ಕರ್ನಾಟಕದ ಜನತೆಯ ಗೆಲುವು ಅಂತೇಳಿ ಇಷ್ಟಪಡ.
ಈಗ ತ್ರಿವಿಕ್ರಮ ರಮ್ಮರು ಒಂದು ಮಾತು ಹೇಳ್ತಿದ್ರು, ಹನುಮಂತ ಏನಂತ ಆಟ ಆಡಲಿಲ್ಲ ಅಂತ. ಮಂಜು ಅವರ ಅಪ್ಪಾಜಿನ ಅಂತೀರು, ಹನುಮಂತ ಏನಂತ ಆಟ ಆಡಲಿಲ್ಲ, ಬರೀ ಹಾಡು ಹೇಳ್ಕೊಂಡೆ ಗೆದ್ದುಬಿಟ್ಟ, ಅವ್ರ ಬದಲು ಬೇರೆ ಗೆಲ್ಲಬೇಕಿತ್ತು ಅಂತ ತ್ರಿವಿಕ್ರಮ ಅಂತಿದ್ರು. ನಿಮಗೆ ನಂಗೆ ಅನಿಸಿದ್ಯಾ ಬರೀ ಹಾಡು ಹೇಳ್ಕೊಂಡು ಗೆದ್ದಿದ್ದೀನಿ ಅಂತ, ಅಥವಾ ಆಟ ಆಡಿ ಗೆದ್ದಿದ್ದೀರಾ ನೀವು?
ನಾನು ಅದನ್ನು ನೋಡಿಲ್ಲ ಅಣ್ಣ, ಅದನ್ನು ನಾನು ನೋಡಿಲ್ಲ, ಅದನ್ನು ನಾನು ಕೇಳಿಲ್ಲ.
ಹಾಂ, ಅವ್ರು ಮಾತಾಡೋದು ನೋಡಿದ್ವಿ. ಹಾಂ, ಯಾಕಂದರೆ ಈಗ ಅವರು ಹೇಳ್ತಿದ್ದಂದ್ರೆ ಹನುಮಂತ ಬರೀ ಹಾಡು ಹೇಳ್ಕೊಂಡು ಗೆದ್ದುಬಿಟ್ಟ, ಏನೋ ಆಟ ಆಡಲಿಲ್ಲ ಅಂತೇಳಿ ತುಂಬ ಜನ ಹೇಳ್ತಾರೆ.
ಹಾಂ
ಬಟ್ ಟಿಕೆಟ್ ಫೈನಲ್ ಹೋಗಿ ನೀವು ಆಟ ಆಡಿನೇ ಹೋಗಿದ್ದೆ ಅನ್ಸುತ್ತೆ ಬಹುಶಃ.
ಹೌದು ರೀ, ಆಟ ಆಡೀನಿ.
ಹಾಂ, ಆಟ ಆಡಿನೇ ಗೆದ್ದಿರೋದು ನೀವು.
ಹ್ಞೂ ಅಣ್ಣ, ಆಟ ಆಡೀನಿ.
ಎಸ್, ಹನುಮಂತ ಅವರು ಇವತ್ತಿನ ಬಂದಿದ್ದಾರೆ, ಹಂಗಾಗಿ ಅವರು ತುಂಬ ತೊಂದರೆ ಕೊಡೋಕ್ಕೆ ನಾನು ಇಷ್ಟಪಡಲ್ಲ. ಇವತ್ತು ಅವರ ಸವಣೂರು ತಾಲೂಕಿಗೆ ಬಂದಿದ್ದಾರೆ, ಅವ್ರ ತವ್ರ ಮನೆಗೆ ಹೋಗ್ತಿದ್ದಾರೆ ಇವತ್ತು. ಹಾಗಾಗಿ ಅವರ ಬೆಸ್ಟ್ ವಿಶಸ್ ಹೇಳ್ತಾ ಇದಾಗಿತ್ತು ಹನುಮಂತ ಅವ್ರ ಜೊತೆಗಿನ ಒನ್ ಟು ಒನ್. ಮತ್ತೆ ಅವ್ರನ್ನ ಇನ್ನೂ ಒಂದೊಂದು ಮೆರವಣಿಗೆ ನಂತರ ಮತ್ತೆ ಮಾತಾಡ್ಸ್ಕೊಂಡು ಪ್ರಯತ್ನವನ್ನು ಮಾತಾಡ್ತೀನಿ.
ಮಾತಾಡ್ದ.
ಧನ್ಯವಾದಗಳು.
Thank you, ಧನ್ಯವಾದಗಳು.